ಗ್ರಾಮ ಲೆಕ್ಕಾಧಿಕಾರಿಗಳ ಕಾರ್ಯ ಒತ್ತಡ ಕಡಿಮೆ ಮಾಡಲು ಹಾಗೂ ಸರ್ಕಾರದ ಯೋಜನೆಗಳನ್ನು ಕಾಲಕಾಲಕ್ಕೆ ಸಾರ್ವಜನಿಕರಿಗೆ ತಲುಪಿಸುವ ನಿಟ್ಟಿನಲ್ಲಿ ಅಧಿಕಾರಿಗಳು ಕರ್ತವ್ಯ ಮೆರೆಯಬೇಕು ಎಂದು ಸ್ಥಳೀಯ ಶಾಸಕ ಟಿ ರಘುಮೂರ್ತಿ ಹೇಳಿದ್ದಾರೆ. ಅವರು ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಕಂದಾಯ ಇಲಾಖೆಯ ಗ್ರಾಮ ಲೆಕ್ಕಿಗರಿಗೆ ಸರ್ಕಾರದಿಂದ ಲ್ಯಾಪ್ಟಾಪ್ ನೀಡುವ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಪ್ರಸ್ತುತ ತಾಲೂಕಿನಲ್ಲಿ 27 ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಮಾತ್ರ ಲ್ಯಾಪ್ಟಾಪ್ ವಿತರಣೆ ಮಾಡಲಾಗುತ್ತದೆ. ಇನ್ನು ಉಳಿದ ಅಧಿಕಾರಿಗಳಿಗೆ ಮುಂದಿನ ದಿನಗಳಲ್ಲಿ ವಿತರಣೆ ಮಾಡಲಾಗುತ್ತದೆ ಎಂದಿದ್ದಾರೆ.
ಕೆಲವೊಂದು ಅನುಕೂಲಗಳು ಏನಾಗಿದೆ ಈ ಸರ್ಕಾರ ಬಂದ ಮೇಲೆ ಅಂತ ಹೇಳಿ ಒಂದು ಮಾಹಿತಿ. ಈಗಾಗಲೇ ಸಾರ್ವಜನಿಕರು, ಕೆಲವರು ರೈತರಿದ್ದಾರೆ, ನಮ್ಮ ಮುಖಂಡರುಗಳು ಇದ್ದಾರೆ, ಮತ್ತೆ ವಿಶೇಷವಾಗಿ ನಮ್ಮ ವಿಲೇಜ್ ಅಕೌಂಟೆಂಟ್ಗಳು, RIಗಳು ತಮ್ಮ ಗಮನಕ್ಕೆ ಇರಲಿ, ಮತ್ತೆ ನಮ್ಮ ಎಕ್ಸಿಕ್ಯೂಟಿವ್ ಆಫೀಸರು ಮತ್ತು PDOಗಳ ಗಮನಕ್ಕೂ ಇದೆಲ್ಲ ಹೋಗ್ಬೇಕು. ಒಟ್ಟಾರೆಯಾಗಿ ಸಾರ್ವಜನಿಕರಿಗೆ ಮಾಹಿತಿ ಇದು. ಏನು ನಮಗೆ ಅನುಗ್ರಹ ಯೋಜನೆ ಅಂತ ಹೇಳಿ ನಮ್ಮ ಸರ್ಕಾರ ನೇತೃತ್ವದ ಸರ್ಕಾರ, ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಅನುಗ್ರಹ ಯೋಜನೆ ಅಂತ ಹೇಳಿ ಹೆಸರನ್ನಿಟ್ಟು ಅದರಲ್ಲಿ ಏನು ರೈತರು ವಿಶೇಷ ರೈತರಿಗೆ ಬೇಕಾದಂತ ನೆರವಿದು ಏನು ಪಶುಪಾಲನೆ ಮಾಡ್ತಾರೆ, ದನ ಕರುಗಳು ಆಕಸ್ಮಿಕವಾಗಿ ಮರಣ ಹೊಂದ್ತವೆ, ಅವ್ರಿಗೆ ಒಂದು ದನ ಇರ್ಬೋದು, ದನ ಅಂದ್ರೆ ಎಮ್ಮೆ ಇರ್ಬೋದು, ಹಸು ಇರ್ಬೋದು, ಎತ್ತಿರ್ಬೋದು, ಅದಕ್ಕೆ 10,000 ರೂಪಾಯಿ ಅಂತ ಕೊಡಂಥದ್ದು ಒಂದು ವ್ಯವಸ್ಥೆ ಆಗಿತ್ತು. ಅದ ನಂತರ ಬೇರೆ ಸರ್ಕಾರಗಳು ಬಂದಂಥ ಸಂದರ್ಭದಲ್ಲಿ ಕೆಲವು ಸಂದರ್ಭದಲ್ಲಿ ಅದು ತಡೆ ಆಯಿತು. ಮತ್ತೆ ನಮ್ಮ ಸರ್ಕಾರ ಬಂದ ನಂತರ ಅದನ್ನು ಪುನರಾರಂಭ ಮಾಡಿದ್ರು. ಮಾಡಿದ ಮೇಲೆ ಈಗ ಈ ಮೊನ್ನೆ ಬಡ್ಜೆಟ್ ಅಲ್ಲಿ ನಮ್ಮ ಸರ್ಕಾರದಿಂದ ಬಡ್ಜೆಟ್ ಮಂಡನೆ ಮಾಡೋಂಥ ಸಂದರ್ಭದಲ್ಲಿ ಏನು ಘೋಷಣೆ ಮಾಡಿತ್ತು, 10,000 ಸಾಕಾಗಲ್ಲ, 10,000 ಏನು ಎಮ್ಮೆ ಇರ್ಬೋದು, ಎತ್ತಿರ್ಬೋದು, ಮತ್ತು ಹಸು ಇರ್ಬೋದು, ಅವುಗಳಿಗೆ 10,000 ಕೊಡೋಂಥದ್ದನ್ನ ಈಗ 15,000ಕ್ಕೆ ಹೆಚ್ಚಿರ್ತಕ್ಕಂಥದ್ದು. ಮತ್ತೆ ಕುರಿ ಮತ್ತೆ ಮೇಕೆ ಇವುಗಳಿಗೆ ಆಗ 5,000 ಇತ್ತು, ಅದಕ್ಕೆ ಈಗ 7,500 ಮಾಡಿದ್ದಾರೆ. ಅದೊಂದು ಅದಕ್ಕೆ ಏನು ದಾಖಲೆಗಳು ಕೊಡಬೇಕಾಗಿರ್ತಕ್ಕಂಥದ್ದು ಪಶು ವೈದ್ಯರೊಂದಿಗೆ ಮರಣ ಹೊಂದಿದ ಜಾನುವಾರುಗಳ ಫೋಟೋ. ಅವ್ರೇನು ಪಶು ಇಲಾಖೆ ಅಧಿಕಾರಿಗಳು ಇರ್ತಾರೆ, ವೈದ್ಯರು ಇರ್ತಾರೆ, ಅವ್ರ ಜೊತೆಗೆ ಒಂದು ಫೋಟೋ ಬೇಕು ಸತ್ತಿರೋದು. ಅದನ್ನ ಜನಸಾಮಾನ್ಯರಿಗೆ ಏನು ತೊಂದರೆಗಳಾಗ್ತದೆ ಆ ತೊಂದರೆಗಳನ್ನ ಸರಿಪಡಿಸುವ ನಿಟ್ಟಿನಲ್ಲಿ ಮತ್ತೆ ಅದಕ್ಕೆ ಕರ್ತವ್ಯ ನಿರ್ವಹಿಸುವಂತ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಅವ್ರಿಗೆ ಏನು ಅನುಕೂಲಗಳು ಬೇಕು ಅನ್ನೋದನ್ನ ಮನಗಂಡು ಅವರು ಕಾರ್ಯಕ್ರಮವನ್ನು ರೂಪಿಸ್ತಾ ಸೌಲಭ್ಯಗಳನ್ನು ಒದಗಿಸುವಂತ ಕೆಲಸ ಮಾಡಿದ್ದಾರೆ ನಮ್ಮ ಕಂದಾಯ ಸಚಿವರು ಮತ್ತು ನಮ್ಮ ಸರ್ಕಾರ. ಹಾಗಾಗಿ ಈ ಸಂದರ್ಭದಲ್ಲಿ ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳಿಗೆ ಲ್ಯಾಪ್ಟಾಪ್ ವಿತರಣೆ ಕಾರ್ಯಕ್ರಮ ಈ ಒಂದು ಕಾರ್ಯಕ್ರಮ ಸಂಬಂಧಿಸಿದಂತೆ ಈಗಾಗಲೇ ನಮ್ಮ ತಹಶೀಲ್ದಾರ್ ಅವರು ಪ್ರಾಸ್ತಾವಿಕ ಮಾತನಾಡಿದ್ದಾರೆ. ಜೊತೆಗೆ RI ನಮ್ಮ ಲಿಂಗೇಗೌಡ ಅವರು, ಇನ್ನೊಬ್ಬರು ರಂಗನಾಥ್ ಅವರು ನಮ್ಮ ವಿಲೇಜ್ ಅಕೌಂಟೆಂಟ್ ಆಗಿ ಮಾತನಾಡಿದ್ರು. ಅವರೆಲ್ಲ ಮಾತುಗಳಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಏನು ಲ್ಯಾಪ್ಟಾಪ್ ವಿತರಣೆ ಆಗ್ತಾ ಇದೆ ಇವತ್ತು. ಈ ಒಂದು ಸರ್ಕಾರದಿಂದ, ಈ ನಮ್ಮ ಪ್ರಸ್ತುತ ಸರ್ಕಾರ 2023ರಲ್ಲಿ ಏನು ಆಡಳಿತಕ್ಕೆ ಬಂದಿತ್ತು ಕಾಂಗ್ರೆಸ್ ಪಕ್ಷದ ಸರ್ಕಾರ, ಈ ಒಂದು ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಸರ್ಕಾರದಲ್ಲಿ ನಮ್ಮ ಕಂದಾಯ ಸಚಿವರು ವಿಶೇಷವಾಗಿ ನಮಗೆಲ್ಲ ಗೊತ್ತಿರುವಂತೆ ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರವರು ಭಾಳಷ್ಟು ಕ್ರಿಯಾಶೀಲರಾಗಿ ಏನು 2023ರವರೆಗೆ ಕಾನೂನುಗಳೇನಿತ್ತು ಅದರಲ್ಲಿ ಇದ್ದಂಥ ಕಾನೂನಲ್ಲಿ ಜನಸಾಮಾನ್ಯರಿಗೆ, ಸಾರ್ವಜನಿಕರಿಗೆ ಏನೆಲ್ಲ ತೊಂದರೆಗಳಾಗ್ತಿತ್ತು ಅದನ್ನೆಲ್ಲ ಮನಗಂಡು ಅದನ್ನು ಸರಿಪಡಿಸಂಥ ಕೆಲಸ ಮಾಡಿದ್ರು. ಅದಕ್ಕೆ ಸಂಬಂಧಿಸಿದಂತೆ ಅಧಿಕಾರಿಗಳು, ಅದಕ್ಕೆ ಜಿಲ್ಲಾಧಿಕಾರಿಗಳಿರ್ಬೋದು, ಅಸಿಸ್ಟೆಂಟ್ ಕಮಿಷನರ್ ಇರ್ಬೋದು, ತಹಸೀಲ್ದಾರ್ ಇರ್ಬೋದು, ಅವ್ರಿಗೆ ಸಂಬಂಧಪಟ್ಟಂಥ ಕಂದಾಯ ಇಲಾಖೆ ಅಧಿಕಾರಿಗಳಿರ್ಬೋದು, ಸಿಬ್ಬಂದಿ ವರ್ಗದವರಿರ್ಬೋದು.
ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ ರೆಹನ್ ಪಾಷಾ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಇನ್ನು ನಗರಸಭೆ ಪ್ರಭಾರಿ ಅಧ್ಯಕ್ಷೆ ಕವಿತಾ ಬೋರಯ್ಯ ಹಾಗೂ ತಳಕು ಭಾಗದ ಕಂದಾಯ ಅಧಿಕಾರಿ ಲಿಂಗೇಗೌಡ, ಗ್ರಾಮ ಲೆಕ್ಕಾಧಿಕಾರಿಗಳು ಇತರರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ನಗರಸಭೆ ಪ್ರಭಾರಿ ಅಧ್ಯಕ್ಷೆ ಕವಿತಾ ಬೋರಯ್ಯ, ಮಾಜಿ ಅಧ್ಯಕ್ಷೆ ಮಂಜುಳಾ, ಸದಸ್ಯ ರಮೇಶ್ ಗೌಡ, ರಾಘವೇಂದ್ರ, ವೀರಭದ್ರಪ್ಪ, ತಹಶೀಲ್ದಾರ್ ರೆಹನ್ ಪಾಷಾ, ಇಒ ಶಶಿಧರ್, ಪೌರಾಯುಕ್ತ ಜಗ್ಗಾರೆಡ್ಡಿ, ಶಿರಸ್ತೇದಾರ್ ಗಿರೀಶ್, ಸದಾಶಿವಪ್ಪ, ತಿಪ್ಪೇಸ್ವಾಮಿ, ಗ್ರಾಮ ಲೆಕ್ಕಾಧಿಕಾರಿಗಳ ಸಂಘದ ಅಧ್ಯಕ್ಷ ಪ್ರಕಾಶ್ ಹಾಗೂ ಎಲ್ಲ ಹೋಬಳಿಯ ಗ್ರಾಮ ಲೆಕ್ಕಾಧಿಕಾರಿಗಳು ಇತರರು ಪಾಲ್ಗೊಂಡಿದ್ದರು.
ಈ ದಿನ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಲ್ಯಾಪ್ಟಾಪ್ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಸರ್. ಇದ್ರದ್ದು ವಿಷಯ ಏನಂದ್ರೆ ಸರ್, ಈಗ ಕಂದಾಯ ಇಲಾಖೆ ಏನಾಗಿದೆ ಅಂದ್ರೆ ಸರ್, ಈಗ ಪ್ರತಿಯೊಂದು ವಿಷಯದಲ್ಲೂ ಗಣತೀಕರಣ ಆಗ್ತಾ ಇದೆ ಸರ್. ನಮ್ಮ ಇಲಾಖೆ ಗಣತೀಕರಣ ಆಗ್ತಿದೆ ಸರ್. ಈಗ ಪ್ರತಿಯೊಂದು ಹಂತದಲ್ಲೂ ಆಗ್ತಾ ಇದೆ ಸರ್. ಈಗ ತಮಗೆ ಗೊತ್ತಿದ್ದಂಗೆ ಲಾಸ್ಟ್ ಟೈಮ್ ತಾವು ಸಿಟಿ ಇದು ರೆಕಾರ್ಡ್ ರೂಮ್ ಇದು ಉದ್ಘಾಟನೆ ಮಾಡಿದ್ವಿ ಸರ್ ತಾವು ಲಾಸ್ಟ್ ಟೈಮ್, ಡಿಜಿಟಲ್ ರೆಕಾರ್ಡ್ ರೂಮ್ ಅಂತೇಳಿ ಸರ್. ಈಗ ಏನಾಗಿದೆ ಅಂದ್ರೆ ಸರ್, ನಾವು ಪ್ರತಿಯೊಂದು ದಾಖಲೆನೂ ಈಗ ಮ್ಯಾನ್ಯುವಲಿ ಒಂದು ಕೊಡಂಗಿಲ್ಲ ಸರ್. ಈಗ ಡೈರೆಕ್ಟಾಗಿ ಆದೇಶ ಮಾಡಿದ್ದಾರೆ ಸರ್. ಈಗ ಪ್ರತಿಯೊಂದು ದಾಖಲೆ ಕೊಟ್ಟರು ಡಿಜಿಟೈಸ್ ಮಾಡಿ ಕಂಪ್ಯೂಟರೈಸ್ ದಾಖಲೆನೇ ಕೊಡಬೇಕಾಗಿದೆ ಸರ್. ಈಗ ಇವರಿಗೆ ವಿಲೇಜ್ ಅಕೌಂಟೆಂಟ್ಸ್ಗೆ ಇವತ್ತು ಲ್ಯಾಪ್ಟಾಪ್ ಕೊಡ್ತಿರೋ ಉದ್ದೇಶ ಏನು ಅಂದರೆ ಸರ್, ಅವ್ರು ಇನ್ಮೇಲೆ ಏನು ಮಾಡಿದ್ರು ಥ್ರೂ ಲ್ಯಾಪ್ಟಾಪಿಂದನೇ ಮಾಡ್ಬೇಕು ಸರ್. ಅವರು ಮುಂಚೆ ಏನಾಗುತ್ತೆ ಸರ್, ಮ್ಯಾನ್ಯುವಲ್ ಮಾಡೋದು, ಅರ್ಜಿ ಕಳೆದೋಗಿದೆ, ಅರ್ಜಿ ಅಲ್ಲಿ ಹೋಗಿದೆ, ಇಲ್ಲಿ ಹೋಗಿದೆ, ನೀವು ಅರ್ಜಿ ಯಾವಾಗ ಕೊಟ್ಟಿದ್ರಿ, ಅದನ್ನು ಹುಡುಕ್ರಿ, ಇದನ್ನು ಹುಡುಕ್ರಿ ಅಂತ ಸರ್ ಡೇಟಾ ಏನಾಗಲ್ಲ ಸರ್, ಸೆಂಟ್ರಲ್ ಸರ್ವರಿಗೆ ಹೋಗುತ್ತೆ ಸರ್. ಅದು ನಮಗಿರಲ್ಲ ಸರ್.
ಏನ್ ಫೀಡ್ ಮಾಡ್ತಾರೆ ಅದೆಲ್ಲ ಅಲ್ಲಿ ಇರ್ತದೆ.
ಅದು ಸೆಂಟ್ರಲ್ ಸರ್ವರಿಗೆ ಹೋಗುತ್ತೆ ಸರ್. ಅದು ಸೆಕ್ಯೂರ್ಡ್ ಸರ್ವರ್ ಸರ್. ಅದು ಯಾವುದೇ ಕಾರಣಕ್ಕೂ ಇಲ್ಲಿವರೆಗೂ ಪಾಣಿ ಬಂದು 25 ವರ್ಷ ಆಯ್ತು ಸರ್ ಭೂಮಿದು. ಪ್ರತಿಯೊಂದು ಡೇಟಾ ಎಲ್ಲೆಲ್ಲಿ ಎಂಟ್ರಿ ಆಗಿದೆ, ಏನಾಗಿದೆ ಎಲ್ಲನೂ ಅಲ್ಲಿ ರೆಕಾರ್ಡ್ ಆಗಿರುತ್ತೆ ಸರ್. ಭೂಮಿಯಲ್ಲಿ ಎಲ್ಲೂ ಏನು ಫ್ರಾಡ್ ಮಾಡೋಕ್ಕೆ ಅವಕಾಶ ಇಲ್ಲ ಸರ್. ಈಗ ದಾಖಲೆ ಇವತ್ತು ನಾನು ಬರ್ದಿದ್ದೀನಿ, ನಾಳೆ ನಾನು ಬರ್ದಿಲ್ಲ, ನಾನು ಇದನ್ನು ಮಾಡಿಲ್ಲ ಅಂತ ಯಾರು ಹೇಳಂಗಿಲ್ಲ ಸರ್ ನಿಮ್ಮಿಂದ.
ಆಯ್ತು, ಇಲ್ಲಿ ಮಾಡಿರ್ತಾರೆ, ಅದು ಮಾಡಿದ್ದನ್ನ ಡಿಲೀಟ್ ಮಾಡೋದು, ಡೇಟ್ ಇದಾಗೋದು, ಅವೆಲ್ಲ ಏನ್ ಮಾಡಿ.
ಹಾಂ ಸರ್. ಸರ್ ಇಲ್ಲ ಸರ್, ಈಗ ಒಂದ್ಸತಿ ಅವ್ರು ಎಂಟ್ರಿ ಮಾಡಿ ಅಪ್ರೂವಲ್ ಕೊಟ್ಟರು ಅಂದರೆ ಮತ್ತೆ ಅವ್ರಿಗೆ ಅವಕಾಶ ಇಲ್ಲ ಸರ್ ಮಾಡೋಕ್ಕೆ. ಅವ್ರು ಮಾಡೋಕ್ಕಿಂತ ಮುಂಚೆನೇ ನೋಡ್ಕೋಬೇಕು ಸರ್.
ಇವಾಗ ಏನಾದ್ರೂ ಒಂದು ಅಪ್ಲಿಕೇಶನ್ ಕೊಟ್ಟಿರ್ತಾರೆ ಇವರು, ಎಂಟ್ರಿ ಮಾಡ್ತಾರೆ.
ಹಾಂ ಸರ್. ಹಾಂ ಸರ್.
ಡೇಟಾ ಎಂಟ್ರಿ ಆಗಿರೋ ಅದು ಎಂಟ್ರಿ ಆದ ತಕ್ಷಣ ನಿಮ್ಗೆ ಇದಕ್ಕೆ ಬರ್ತದಾ?
ಸರ್ ಚೆಕ್ ಇದ್ದಾರೆ ಸರ್ ನಮಗೆ. RI ಬಂದು ಮತ್ತೆ ವಾಪಸ್ ಹಾಕ್ಬೋದು ಸರ್. ಈ ಥರ ಇದೆ ಸರ್. ಎಲ್ಲ ಜನರಿಗೆ ಅವರ ಹಂತದಲ್ಲಿ ಪ್ರತಿ ಹಂತದಲ್ಲೂ ಅವ್ರಿಗೆ ಏನು ತೊಂದರೆ ಆಗಬಾರ್ದು ಅಂತ ಸರ್. ಅವ್ರು ಎಲ್ಲಿ ಕುತ್ಕೊಂಡು ಬೇಕಿದ್ರು ಅರ್ಜಿ ಹಾಕ್ಬೋದು ಸರ್. ಅವ್ರು ನಮ್ಮ ಆಫೀಸಿಗೆ ಬರಬೇಕು ಅನ್ನೋದೇನಿಲ್ಲ ಸರ್. ಅವ್ರವ್ರ ಊರಲ್ಲೇ ಕುತ್ಕೊಂಡು ಅರ್ಜಿ ಹಾಕ್ಬೋದು ಸರ್. ಅವ್ರ ಮೊಬೈಲಲ್ಲೇ ಕುತ್ಕೊಂಡು ಬೇಕಿದ್ರು ಅರ್ಜಿ ಹಾಕ್ಕೋಬೋದು ಸರ್ ಅವರು. ಈ ಥರ ಬಂದಿದೆ ಸರ್. ಈಗ ಎಲ್ಲರೂ ಈ ಕೊಟ್ಟಿರೋದನ್ನ ಲ್ಯಾಪ್ಟಾಪ್ ಕೊಟ್ಟಿರೋದನ್ನ ಸದುಪಯೋಗ ಪಡಿಸ್ಕೊಂಡು ಎಲ್ಲ ಸಾರ್ವಜನಿಕರಿಗೆ ಸಮಯಕ್ಕೆ ಸರಿಯಾಗಿ ಕೆಲಸ ಮಾಡಿಕೊಡ್ಬೇಕು ಅಂತ ನಾನು ತಮ್ಮಲ್ಲಿ ಕೇಳ್ಕೊಂತ ಒಂದೆರಡು ಮಾತು ಮುಗಿಸ್ತೀನಿ.
ಸುಮಾರು 6 ತಿಂಗಳ ಕೆಳಗೆ ಮುಷ್ಕರ ಮಾಡಿದ್ರು. ಅವತ್ತು ಕೂಡ ಸಾಹೇಬರು, ನಮ್ಮ MLA ಸಾಹೇಬರು ಕೂಡ ಒಂದು ಮೆಮೊರಂಡಮ್ ಇಸ್ಕೊಂಡು ಸರ್ಕಾರಕ್ಕೂ ಕೂಡ ಎಲ್ಲ ಶಾಸಕರಿಂದಲೂ ಕೂಡ ಒಂದು ಮನವಿ ಹೋಯಿತು. ಇದು ಲ್ಯಾಪ್ಟಾಪ್ ಉದ್ದೇಶ ಅಂದರೆ ಇವತ್ತು ಎಲ್ಲದೂ ಇ ಆಫೀಸ್ ಆಗಿದೆ ಸರ್. ನಮ್ಮ ಕಂದಾಯ ಇಲಾಖೆಯಲ್ಲಿ ಎಲ್ಲದೂ ಇ ಆಫೀಸ್ ಆಗಿದೆ. ಪ್ರತಿಯೊಂದು ಪೇಪರು ಕೂಡ ಆನ್ಲೈನಲ್ಲೇ ಮೂವ್ ಆಗುತ್ತೆ. ಹಂಗಾಗಿ ಈಗ ಲ್ಯಾಪ್ಟಾಪ್ ಇದ್ದರೆ ಕ್ಯಾಸ್ಟ್ ಇನ್ಕಮ್ ಒಂದು ಬರ್ತ್ ಸರ್ಟಿಫಿಕೇಟಿಂದ ಹಿಡಿದು ಒಂದು NA ಪೇಪರ್ವರೆಗೂ ಕೂಡ ಎಲ್ಲ ಆನ್ಲೈನ್ ಆಗಿದೆ. ಹಂಗಾಗಿ ಎಲ್ಲದೂ ಲಾಗಿನ್ ಇದೆ. ಲಾಗಿನ್ ಮುಖಾಂತರ ಎಲ್ಲ ಮೂವ್ ಮಾಡಬೇಕಾಗುತ್ತೆ. ಇದು ಲ್ಯಾಪ್ಟಾಪ್ ಕೊಟ್ಟಿರೋದ್ರಿಂದ ಇವತ್ತು ಹಳ್ಳಿಗಳಲ್ಲಿ ಕೆಲಸ ಮಾಡೋಕ್ಕೂ ಈಸಿ ಆಗುತ್ತೆ, ಪೇಪರ್ಲೆಸ್ ಆಗುತ್ತೆ. ಪೇಪರ್ ತಗೊಂಡು ಬಾ ಅನ್ನೋದು, ಆ ಫಾರಮ್ ಇಲ್ಲ ಅನ್ನೋದು, ಅದು ಯಾವುದೂ ಇಲ್ಲ ಸರ್. ಹೀಗಾಗಿ ನಮ್ಮ ಗ್ರಾಮಾಡಳಿತಾಧಿಕಾರಿಗಳಿಗೆ ಭಾಳಷ್ಟು ಮುಖ್ಯವಾಗಿ ಲ್ಯಾಪ್ಟಾಪ್ ಕೊಟ್ಟಿರೋದು ಭಾಳ ಒಳ್ಳೆಯ ಸುದ್ದಿ ಇದು. ನಮ್ಮ ತಹಶೀಲ್ದಾರ್ ಸಾಹೇಬರು ಹೇಳ್ದಂಗೆ ಗ್ರಾಮ ಆಡಳಿತಾಧಿಕಾರಿಗಳು ಎಲ್ಲರೂ ಕೂಡ ತಮ್ಮ ತಮ್ಮ ಕೇಂದ್ರ ಸ್ಥಾನಗಳಿಗೆ ಭೇಟಿ ನೀಡಿ ಎಲ್ಲದೂ ಕೂಡ ಲ್ಯಾಪ್ಟಾಪಲ್ಲಿ ಆನ್ಲೈನಲ್ಲಿ ಇರೋಂಥ ವಿಚಾರ ಇರುತ್ತೆ. ಈ ಸಾರ್ವಜನಿಕರಿಗೆ ಯಾವುದೇ ತರಹದ ಸಮಸ್ಯೆ ಆಗ್ದಂಗೆ ಎಲ್ಲರೂ ಕೂಡ ಉತ್ತಮವಾಗಿ ಕೆಲಸ ಮಾಡ್ಕೊಡೋಣ. ಯಾಕಂದರೆ ಸರ್ಕಾರ ನಮ್ಮ ಬೇಡಿಕೆ ಈಡೇರಿಸಿದ ಮೇಲೆ ನಾವು ಕೂಡ ಸರ್ಕಾರದ ಆಶಯ ಈಡೇರಿಸಬೇಕಾಗುತ್ತೆ. ಅದು ನಮ್ಮ ಮುಖ್ಯ ಕೆಲಸನೂ ಕೂಡ ಆಗಿರುತ್ತೆ. ಹಂಗಾಗಿ ನಾವು ಕೂಡ ಎಲ್ಲರೂ ಕೂಡ ಉತ್ತಮವಾಗಿ ಕೆಲಸ ನಿರ್ವಹಿಸೋಣ ಅಂತೇಳಿ ನಮಗೆ ನಮ್ಮ.
ವತಿಯಿಂದ ಏನು ಇದು ತುಂಬಾನೇ ಅನುಕೂಲ ಮಾಡಿಕೊಟ್ಟಿದೆ ಸರ್ಕಾರ. ಯಾಕಂದ್ರೆ ಹಿಂದಿನ ದಿನದಲ್ಲಿ ಎಲ್ಲ ಮ್ಯಾನ್ಯಲ್ ಆಗಿ ನಮ್ಮ ಬರವಣಿಗೆ ಮೂಲಕವೇ ತುಂಬಾ ಕೆಲಸ ವಿಳಂಬ ಆಗ್ತಿತ್ತು.
ನಾವು ಬರ್ಕೊಂತಕ್ಕಂಥ ಕೆಲಸಗಳು ಅಲ್ಲಲ್ಲೇ ನಿಲ್ತಕ್ಕಂಥ ಒಂದು ಸಾಧ್ಯತೆ ಇತ್ತು. ಆದ್ರೆ ಲ್ಯಾಪ್ಟಾಪ್ ವಿತರಣೆಯಿಂದ ತಮಗೂ ಸಹ ಕೆಲಸ ಸುಲಭವಾಗಿ ಮತ್ತು ಅತಿ ವೇಗವಾಗಿ ಸಾರ್ವಜನಿಕರಿಗೂ ಸಹ ಅನುಕೂಲ ಆಗೋ ರೀತಿಯಲ್ಲಿ ಸರ್ಕಾರ ಈ ಒಂದು ಯೋಜನೆಯ ಮೂಲಕ ತಮ್ಮೆಲ್ಲರಿಗೂ ಸಹ ಈ ಒಂದು ಲ್ಯಾಪ್ಟಾಪ್ ಅನ್ನ ನೀಡಿದೆ. ಇದರ ಒಂದು ಸದುಪಯೋಗ ಏನಪ್ಪಾ ಅಂದ್ರೆ, ತಾವೆಲ್ಲರೂ ಸಹ ಮಾಹಿತಿಯನ್ನ ಒಂದ್ ಕಡೆ ಶೇಖರಣೆ ಮಾಡಿಟ್ಕೋಬಹುದು. ಅಂದ್ರೆ ಎಲ್ಲಿ ಬೇಕಾದ್ರೂ ಸಹ ನೀವು ಈ ಒಂದು ಲ್ಯಾಪ್ಟಾಪ್ ಮುಖಾಂತರ ನೀವು ಸಾರ್ವಜನಿಕರ ಮನೆ ಬಾಗಿಲಿಗೆ ಹೋಗ್ಬಿಟ್ಟು ತಮ್ಮ ಕೆಲಸಗಳಲ್ಲಿ ನೀವು ಸಹ ಭಾಗಿಯಾಗಬಹುದು. ಹಾಗೆ ಎಲ್ರಿಗೂ ಸಹ ಏನು ತಾಲೂಕಿನಲ್ಲಿ ಇದೊಂದು ಉತ್ತಮವಾದ ಒಂದು ಸೇವೆ ಮಾಡಲಿಕ್ಕೆ ಈ ಸರ್ಕಾರ ನಿಮ್ಗೆಲ್ರಿಗೂ ಸಹ ಅವಕಾಶ ಮಾಡಿಕೊಟ್ಟಿದೆ. ಇದರ ಒಂದು ಸದುಪಯೋಗವನ್ನ ಪಡಿಸ್ಕೊಳ್ರಿ, ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ರಿ. ಹಾಗೆ ಈ ಒಂದು ಕ್ಷೇತ್ರದ ಶಾಸಕರು ನಮ್ಮ ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರಿಗೂ ಸಹ ಒಂದು ಆಸೀನರಾಗಿ ತಮ್ಮೆಲ್ಲರಿಗೂ ಸಹ ಶುಭ ಹಾರೈಸ್ತಿದ್ದಾರೆ. ಅಂತವ್ರಿಗೆ ನಾವೆಲ್ಲರೂ ಸಹ ಚಿರಋಣಿಯಾಗಿ ಇರೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸಹ ವಂದನೆಗಳನ್ನ ಸಲ್ಲಿಸ್ತೀನಿ.
ಇದ್ವಿ. ಎಲ್ಲವನ್ನೂ ಸಮೇತ ನಾವು ಮುಂಚೆ ಏನಾದರೂ ನಾವು ಟೈಪ್ ಮಾಡಬೇಕಾಗಿತ್ತು, ಅದೇ ಒಂದು ಬದಲಾಯಿತು. ಆನಂತರ ಕಂಪ್ಯೂಟರ್ ಬಂತು. ಕಂಪ್ಯೂಟರ್ ಸಮೇತ ಒಂದು ಕಡೆ ಫಿಕ್ಸ್ ಆಗಿರ್ತಿತ್ತು, ನಾವು ಅಲ್ಲಿಗೆ ಬಂದು ಕೆಲಸ ಮಾಡಬೇಕಾಗಿತ್ತು. ಆದರೆ ಇವತ್ತಿನ ಸರ್ಕಾರದ ಉದ್ದೇಶದಂತೆ ಕೆಲಸ ಮಾಡೋಕ್ಕೆ ಬಹಳ ಕಷ್ಟ ಆಗ್ತಿತ್ತು. ಯಾಕಂದ್ರೆ ನಾವು ಅದೊಂದು ಹಳ್ಳಿಗೆ ಹೋಗ್ಬಿಟ್ಟು ಆ ರೈತರದ ಅಥವಾ ಒಂದು ಬೆಳೆ ಹಾನಿ ಆದ್ರೆ ಅಲ್ಲೇ ಫೋಟೋ ಹೊಡಿಬೇಕು. ಒಂದು ಪೆನ್ಷನ್ ಮಾಡ್ಬೇಕಂದ್ರೆ ಯೋಜನೆ ಬಿಟ್ಟಿದ್ದಾರೆ, ಆನ್ಲೈನಲ್ಲಿ ಅಲ್ಲೇ ಮಾಡ್ತಕ್ಕಂಥ ಅವಕಾಶ ಕೊಟ್ಟಿದ್ದಾರೆ. ಅರ್ಜಿ ಸಮೇತ ಅವ್ರ ಮನೆ ಹತ್ರನೇ ಮಾಡ್ತಕ್ಕಂಥ ಅವಕಾಶ ಕೊಟ್ಟಿದ್ದಾರೆ. ಇವೆಲ್ಲ ಉದ್ದೇಶಕ್ಕಾಗಿ ನಾವು ಲ್ಯಾಪ್ಟಾಪ್ ಬೇಕಂತಂದು ಮನವಿಯನ್ನ ಮಾಡಿದಾಗ ಸರ್ಕಾರದ ಕಡೆಯಿಂದ ಕೊಡ್ತೀವಿ ಅಂತಂದೇಳಿ ಇವತ್ತು ಬಹಳ ತುರ್ತಾಗಿ ಇಡೀ ರಾಜ್ಯದ ತುಂಬನ ಈ ಒಂದು ಲ್ಯಾಪ್ಟಾಪ್ ಅನ್ನು ವಿತರಣೆ ಮಾಡಿ ಸರ್ಕಾರ ಮಟ್ಟದಲ್ಲಿ ಬೆಂಗಳೂರಿನಲ್ಲಿ ವಿಧಾನಸೌಧದಲ್ಲಿ ಒಂದು ಕಾರ್ಯಕ್ರಮ ಮಾಡಿದರು. ಅದೇ ರೀತಿಯಲ್ಲಿ ಅದನ್ನ ಕೆಲವೊಂದು ತಾಲೂಕಿನ.